ಇಂಥ ಜಾಗಗಳಲ್ಲಿ ಯಾಕೆ ಈ ಕ್ರಮಗಳನ್ನು ತೆಗೆದುಕೊಳ್ಳೋದು ಸರಿ ಅನ್ಸತ್ತೆ ಕೆಲವು ಸರಿ ಅಂದರೆ, ಏನಾದರೂ ಈಗ ಹೆಚ್ಚು ಕಡಿಮೆ ಆದ್ರೆ ಕತೆ ಏನು, ಯಾರು ಆನ್ಸರಬಲ್?
ಯಾರಾದರೂ ಒಬ್ರು ಜವಾಬ್ದಾರಿ
ಆಗ ಒಬ್ಬರ ಮೇಲೆ ಒಬ್ಬರು ಒಬ್ಬರ ಮೇಲೆ ಒಬ್ಬರು ಬೈಕೊಂಡು ಓಡಾಡೋದು.
ಹಾಂ, ಯಾರೂ ತಗೊಳಕ್ ರೆಡಿ ಇರಲ್ಲ.
ಹಾಂ, ಏನು ಕತೆ ಕಾಯ್ತಾ ಇದ್ನಂತ ಅವ್ರು ಓನರ್ ಆಗಿರೋರು. ತಗೋಬೋದಾದ ಪರ್ಮಿಷನ್ಗಳಾದರೆ ತಗೊಳಕ್ಕೆ ಏನು ರೋಗ ಏನದಕ್ಕೆ?
ಗೊತ್ತೇ ಇರಲಿಲ್ಲ ಅಂದರೆ ಕಥೆ ಬೇರೆ. ಎರಡೆರಡು ಸರಿ ನೋಟಿಸ್ ಕೊಟ್ಟಿನೂ ಗೊತ್ತಾ.
ಗೊತ್ತಿರಲಿಲ್ವಾ? ಕಾಸು ಎಣಿಸ್ಕೊಳಕ್ಕೆ ಗೊತ್ತಾ? ಕಾಸು ಎಣಿಸ್ಕೊಳಕ್ಕೆ ಗೊತ್ತಂತ ಓನರ್ಗೆ? I am not talking of the channel, property ನಡೆಸ್ತಾ ಇರೋ ಓನರ್ಗೆ ಕತೆ ಕಾಯ್ತಾ ಇದ್ರಂತ. ತಗೊಳ್ಳಬಹುದಾದ್ದಾದರೆ ತಗೋಬೇಕು. ಒಂದು ವೇಳೆ ತಗೊಳಕ್ಕೆ ಅಪ್ಲಿಕೇಶನ್ ಹಾಕಿ ಅದಾಗಿಲ್ಲ, ಏನೋ ಡಿಸ್ಪ್ಯೂಟಲ್ಲಿ ಇದೆ ಸರ್ ಅಂದರೆ ಬೇರೆ ವಿಚಾರ.
ನೆಗ್ಲೆಕ್ಟ್ ಮಾಡೋದು, ಆ ಪ್ರಯತ್ನನೇ ಆಗಿಲ್ಲ.
ಪ್ರಯತ್ನನೇ ಮಾಡಿಲ್ಲ, ನಾನು ತಗೊಳ್ಳೋದೇ ಇಲ್ಲ, ನಂಗೆ ಅದು ಗೊತ್ತೇ ಇಲ್ಲ ಅನ್ನೋ ignorance cannot be. Is a fool ಅಷ್ಟೇ ನನ್ನ ಪ್ರಕಾರದಲ್ಲಿ. ಭಾಳ ಸರಳ ಅದು.
ಆಮೇಲೆ 45 ದಿನಗಳ ಅವಧಿಯೊಳಗೆ
ಆ್ಯಕ್ಚುಲಿ ನನಗೆ I am proud of this tahsildar.
ಯಾಕೆ ಸರ್ ಆ್ಯಕ್ಷನ್ ತಗೊಂಡು
ಸಾಮಾನ್ಯವಾಗಿ ಈ ಥರದ ಜನ ಎಲ್ಲ ಇನ್ವಾಲ್ವ್ ಆಗಿದ್ದ ಜಾಗದಲ್ಲಿ ಒಂದು ಆದೇಶ ತಗೊಂಡೋಗಿ ಭಾಳ ಕ್ವಯೆಟ್ಟಾಗಿ ಸೀಲ್ ಮಾಡೋದಷ್ಟು ಈಸಿ ಇಲ್ಲ. ಮೇಡಮ್ ಚೆನ್ನಾಗಿ ಮಾಡಿದ್ದೀರಿ ನೀವು.
ನಿಭಾಯಿಸಿದಾರೆ ಚೆನ್ನಾಗಿ.
ಹಾಂ,
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
all right,
ಆ ಸೂಕ್ಷ್ಮತೆ ಅರಿವಾಗಬೇಕಾಗಿದ್ದು ಆ ಮಾಲೀಕರಿಗಷ್ಟೆ.
exactly, not the channel.
ಹೌದು.
ಚಾನಲ್ ಹೇಳ್ಬೋದು, ಈಗ ನಾವು ಕೋರ್ಟ್ಗೆ ಹೋಗ್ತೀವಿ, ಹೋಗ್ಬೋದು, ತಪ್ಪಲ್ಲ ಅವ್ರು ಹೋಗೋದು. ಬಟ್ ಚಾನಲ್ಲು ಡಿರೆಕ್ಟ್ಲಿ ರೆಸ್ಪಾನ್ಸಿಬಿಲಿಟಿನ ಇದರಲ್ಲಿ ತಗೊಳಕ್ಕಾಗಲ್ಲ. ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಿಯಮಗಳನ್ನು ವೈಲೇಟ್ ಮಾಡಿದ್ದಾರೆ ಅಂದರೆ ಚಾನಲ್ ಅದಕ್ಕೆ ರೆಸ್ಪಾನ್ಸಿಬಲ್ ಅಲ್ಲ,
No comments, no comments.
ಅಥವಾ ಅದನ್ನು ನಡೆಸ್ತಾ ಇರೋ ಯಾರೋ ಸುದೀಪ್ ಆ್ಯಕ್ಟ್ರ್ ಅವ್ರು ರೆಸ್ಪಾನ್ಸಿಬಲ್ ಅಲ್ಲ. ಬಟ್ ಆದರೆ ಅವರು ತಮ್ಮಿಬ್ಬರ ಇದನ್ನು ತಗೊಂಡೋಗಿ ತಪ್ಪು ಮಾಡಿ ದಗಕೊರ್ತನ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇರೋಂಥ ಮಾಲೀಕರಿಗೆ ರಕ್ಷಣೆ ಕೊಡಬಾರ್ದು ಅವರು.
ಅದಕ್ಕೆ
ಎಂತದು ಇಲ್ಲ.
ಅದಕ್ಕೆ ನೀವು ರಕ್ಷಣೆ ಕೊಡ್ಕೊಡ್ದು, ಅದಕ್ಕೆ ರಕ್ಷಣೆ ಕೊಡುವವರಂತೆ ನೀವು ಕಾಣಿಸ್ಬಾರ್ದು ನೀವಿಬ್ಬರುವೆ.
ಅವಕಾಶ ಆಗಬಾರ್ದು. ನಿಜ.
ನಿಮಗೆ ತೊಂದರೆ ಆಗ್ತಿದಿರುತ್ತೆ, ನಾನು ಒಪ್ಕೋತಿದ್ದೀನಿ, ಇಲ್ಲ ಅಂತ ಹೇಳ್ತಿಲ್ಲ, but you can't do it ಅದನ್ನು. ಹಾಗಾಗಿ ನಾಳೆ ಕೋರ್ಟಲ್ಲಿ ಹೋಗ್ತಾರೆ, 100% ಹೋಗ್ತಾರೆ, ಯಾರೋ ಹೋಗ್ತಾರೆ ಒಬ್ಬರು.
ಈಗ ಆಲ್ರೆಡಿ ಇದನ್ನು ರಾಜಕೀಯಗೊಳಿಸಿ ಆಗಿದೆ ಸರ್. ನೆಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂದಿದ್ರಲ್ಲ, ಫಿಲ್ಮ್ ಫೆಸ್ಟಿಗೆ ಬಂದಿಲ್ಲ ಅಂತ, ಅದ್ರ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಈ ಮೂಲಕ ಸಂದೇಶ ಕೊಡ್ತಾರೆ.
ನನಗೇನು ಹಂಗೆ ಅನ್ನಿಸ್ತಿಲ್ಲ ಅದು. ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಯಾಕಂದರೆ ನಟ್ಟು ಬೋಲ್ಟು ಟೈಟು ಇದರಿಂದ ಯಾರಿಗೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀರಿ? DK Shivakumar ತಾನೇ ನೀವು ಹೇಳ್ತಿರೋದು.
Yes sir.
Sudeep ಕಾರ್ಯಕ್ರಮನ ನಿಲ್ಲಿಸ್ತಾ ಇದ್ದೆ. ಏನು ಸುದೀಪ್ ಗ್ಲಾಸ್ ಏನು ಇದರಲ್ಲಿ ಈಗ? ಆಲ್ ರೈಟ್, ನೆಟ್ಟು ಬೋಲ್ಟು ಟೈಟಪ್ಪ.
ಅವ್ರದ್ದೇನು ಓಕೆ.
ಏನಪ್ಪ ಟೈಟು? ಸುದೀಪ್ ಏನು loss?
ಚೆನ್ನಾಗಿ ಹೇಳಿದ್ರಿ.
Sudeep contract will remain.
ಅವ್ರ ಕಾಂಟ್ರಾಕ್ಟ್ ಏನಿದೆ ಆ ಚಾನೆಲ್ ಜೊತೆ ಮಾಡ್ಕೊಂಡಿರೋದು ಅದು ಉಳ್ಕೊಳ್ಳುತ್ತೆ.
ಹೌದು.
ಚಾನೆಲ್ಗೆ ಕಾರ್ಯಕ್ರಮನ ನಡೆಸ್ಲಿಕ್ಕಾಗದೇ ಇರ್ಬೋದು, ಹಾಂ, ಬಟ್ ಕಾಂಟ್ರಾಕ್ಚುಯಲ್ ಅಬ್ಲಿಗೇಷನ್ ಏನಿದೆ ಅದಿರುತ್ತೆ.
ಹ್ಮ್ ಹ್ಮ್ ವಿಳಂಬ ಆಗ್ಬೋದು.
ಅವರಿಬ್ಬರ ಮಧ್ಯೆ ಬೇರೆ ಏನಾದ್ರು ಒಪ್ಪಂದ ಆದರೆ ಅದು ಬೇರೆ ವಿಚಾರ.
ಹ್ಮ್ ಹ್ಮ್
ಹಾಗಾಗಿ ಸುದೀಪ್ಗೆ ನಟ್ಟು ಬೋಲ್ಟು ಎಲ್ಲಿ ಟೈಟ್ ಆಗ ಏನಾಗುತ್ತೆ ಅದರಿಂದ ಅವ್ರಿಗೆ ನನಗೇನು ಹಂಗೆ ಅನ್ನಿಸ್ತಾ ಇಲ್ಲ.
ನಿಜ.
ಚಾನ್ಸೇ ಇಲ್ಲ, ನೋ ವೇ.
ಇಷ್ಟು ದಿನ ಕಾದು ಎಲ್ಲ ಮಾಡಿದ್ದಾರೆ ಅಂತ ನನಗೇನು ಅನ್ನಿಸ್ತಿಲ್ಲ.
ಈಗ ಮಾಡಿದ್ದಾರೆ.
ನನಗೆ ಅನ್ನಿಸ್ತಿರೋದು ಏನು ಈ ಕೇಸಲ್ಲಿ ಅಂತಂದರೆ, ಮೋಸ್ಟ್ಲಿ 24ರಲ್ಲಿ ಕೊಟ್ಟಿರೋದು ಎಲ್ಲ ನಿಜ ಇರುತ್ತೆ. ಇತ್ತೀಚೆಗೆ ಯಾರೋ ಕರೆಸಿ ಹೇಳಿರ್ತಾರೆ, ಎಲ್ಲ ಸರಿ ಮಾಡ್ಕೊಳ್ಳಿ ಅಥವಾ ಸರಿ ಮಾಡ್ಕೊಳ್ಳಿಪ್ಪ, ಸರಿ ಮಾಡ್ಕೊಳ್ಳಿ ಅಂತ ಹೇಳಿರ್ತಾರೆ.
ಮೌಖಿಕವಾಗಿ ಅದಾಗಿರುತ್ತೆ, ಅರ್ಥ ಆಗಬೇಕು.
ಅರ್ಥ ಆಯ್ತಾ?
ಹಾಂ,
ಇವ್ರು ಮಾಡ್ಕೊಂಡಿರಲ್ಲ, ಬಂಡ್ರು ಪಟಿಂಗರಾಗಿರ್ತಾರೆ ಯಾರೋ ಇದ್ರದ್ದು ಮಾಲೀಕರುಗಳಾದಂಥವ್ರುಗಳು. ಆ ಪಟಿಂಗತನ ಹೋಗ್ಬಿಟ್ಟು ಬಂಡತನ ಹೋಗ್ಬಿಟ್ಟು ಹಿಂಗೆ ತಗಲಾಕೊಂಡಿದ್ದಾರೆ ಈಗ.
ನೋಡ್ಕೊಳ್ಳೋಣ ಬಿಡು, ಅದೇ ಆಗಿರುತ್ತೆ.
ಹ್ಞೂ.
ಎಸ್.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.